VIDWATH ACADEMY YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕೆ ಸಿ ಇ ಟಿ ಅವರು ಬಿಟ್ಟಿರತಕ್ಕಂಥ ವೆರಿಫಿಕೇಷನ್ ಸ್ಲಿಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತಾವುಗಳು ಗಮನಿಸಬೇಕಾಗಿರ್ತಕ್ಕಂಥ ಅಂಶಗಳೇನು ಎಂಬತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ನೀ ಇಲ್ಲಿ ರ್ಯಾಂಕಿಂಗನ್ನು ಕೊಟ್ಟಿರ್ತಾರೆ. ಯಾವುದು ಇಂಜಿನಿಯರಿಂಗ್ ರ್ಯಾಂಕ್, ಆರ್ಕಿಟೆಕ್ಚರ್ ಅಟೆಂಡ್ ಮಾಡಿದ್ರೆ ಅದು, I S M and H, agriculture ranking, agri practical, veterinary science, veterinary science practical, B Pharma, D Pharma, B S C nursing, ಇವೆಲ್ಲವೂ ಕೂಡ ರ್ಯಾಂಕಿಂಗ್ಗಳು. ನೀವು already K C E T score ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಂಡಿರ್ತೀರ, ಅಲ್ಲಿ ಏನು ರ್ಯಾಂಕಿಂಗ್ ಇರುತ್ತೆ ಆ ರ್ಯಾಂಕಿಂಗ್ ಇರುತ್ತೆ. ಆ್ಯಂಡ್ then ಮುಂದುವರೆದಂತೆ ಸಿ ಇ ಟಿ ನಂಬರ್ ಇರುತ್ತೆ, ಅಪ್ಲಿಕೇಶನ್ ನಂಬರ್ ಅರ್ಜಿ ಹಾಕಿರ್ತೀರಲ್ಲ ಅದು ನಂಬರ್ ಇರುತ್ತೆ, ನೇಮ್ ಇರುತ್ತೆ, ಜೆಂಡರು, ಕೆಟಗರಿ, ಕೆಟಗರಿ ಯಾವುದು ಅಂತೇಳಿ ನೀವು ನೋಡ್ಕೋಬೇಕು. ಜಿ ಎಮ್ ಇದ್ರೆ G M, second A, second B, third A, third B ಬಂದಿದೆಯಾ ಅಂತೇಳಿ, mother tongue, nationality, caste name. ಅಂದರೆ ನೀವು ಜಿ ಎಮ್ ಹೊರತುಪಡಿಸಿ ನೀವು ಇನ್ಕಮ್ ಸರ್ಟಿಫಿಕೇಟನ್ನು ಸಲ್ಲಿಸಿದ್ರೆ ಇಲ್ಲಿ ಕ್ಯಾಸ್ಟ್ ನೇಮ್ ಅಂತ ಬಂದಿರುತ್ತೆ. ರಿಲಿಜಿಯನ್ನು ಇದೆಲ್ಲದೂ ಕೂಡ ಬರುತ್ತೆ. ಲಿಂಗ್ವಿಸ್ಟಿಕ್ ಮೈನಾರಿಟಿ ಮತ್ತು ರಿಲಿಜಿಯನ್ ಮೈನಾರಿಟಿ ಬರುತ್ತೆ. Income certificate R D number, ನೀವು ಜಿ ಎಮ್ ಹೊರತುಪಡಿಸಿ ಬೇರೆ O B C second A, second B, third A, third B, S C, S T ಅಥವಾ ಕೆಟಗರಿ ಒನ್ ಆಗಿದ್ದರೆ ಅಲ್ಲಿ ಆ ಒಂದು ಆರ್ ಡಿ ನಂಬರು ಬರುತ್ತೆ, ಇನ್ಕಮ್ಮು ಅಲ್ಲಿಯನ್ನು ತೋರಿಸುತ್ತೆ. Super numerary quota eight lakh ಒಳಗಡೆ ಇದ್ದಂಥ ಒಂದು ಸಂದರ್ಭದಲ್ಲಿ ಸೂಪರ್ ನ್ಯೂಮರರಿ ಕೋಟಾ ಎಲಿಜಿಬಲ್ ಅಂತೇಳಿ ಬರುತ್ತೆ. ಏಯ್ಟ್ ಲ್ಯಾಕ್ ಮೇಲೆ ಏನು ಜಿ ಎಮ್ ಅಂತೇಳಿ ನೀವು ಸಮ್ ತೋರಿಸಿರ್ತಾರೋ ಅವ್ರಿಗೆ not eligible ಅಂತೇಳಿ ಬರುತ್ತೆ. ಇನ್ನು ಉಳಿದಂತೆ ನೋಡಿ, eligibility class A, class A, class ಬಿನ, class ಸಿನ ಅದು ಬರುತ್ತೆ. ಓಕೆ, ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನಪ್ಪ ಅಂತಂದರೆ, ಮುಖ್ಯವಾಗಿ ಇಲ್ಲಿ ರೂರಲ್ ಕೋಟ ಮತ್ತು ಕನ್ನಡ ಮೀಡಿಯಂ ಕೋಟ, ಇದು ಎಸ್ ಅಂತ ಬಂದಿದೆಯಾ ನೋ ಅಂತ ಬಂದಿದೆಯಾ ಅಂತೇಳಿ ನೀವು ನೋಡಬೇಕು. ನೀವೇನಾದರೂ ಕೂಡ ಒಂದರಿಂದ ಹತ್ತನೇ ತರಗತಿಯವರೆಗೆ ಗ್ರಾಮಾಂತರ ಪ್ರದೇಶದಲ್ಲಿ ವ್ಯಾಸಂಗ ಮಾಡಿದ್ದು, ಗ್ರಾಮೀಣ ವ್ಯಾಸಂಗ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಿದರೆ ಇದು ಎಸ್ ಅಂತೇಳಿ ಬರಬೇಕು. ಒಂದು ವೇಳೆ ನೋ ಅಂತ ಬಂದಿತ್ತು ಅಂದರೆ ನೀವು ಕೆ ಇ ಎನ್ನು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಕನ್ನಡ ಮೀಡಿಯಮ್ ಅಷ್ಟೇ, ಒಂದರಿಂದ ಹತ್ತನೇ ತರಗತಿಯನ್ನು ಕನ್ನಡ ಮಾಧ್ಯಮದಲ್ಲಿ ಅಧ್ಯಯನ ಮಾಡಿದರೆ ಅದರ ಸರ್ಟಿಫಿಕೇಟನ್ನು ನೀವು ಅಪ್ಲೋಡ್ ಮಾಡಿದರೆ ಇದು ಎಸ್ ಅಂತ ಬರಬೇಕು, ಇಲ್ಲಾಂದರೆ ನೋ ಅಂತ ಬರುತ್ತೆ. ಆ್ಯಂಡ್ then Hyderabad ಕರ್ನಾಟಕದ ತರ್ಟಿ ಮುನ್ನೂರ ಎಪ್ಪತ್ತೊಂದು ಜೆ ಕಲಮಡಿಯಲ್ಲಿ ಬರ್ತಕ್ಕಂಥ ಏನು ಬೀದರ್ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ವಿಜಯನಗರ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಈ ಜಿಲ್ಲೆಗಳು ಏನು ಹೈದರಾಬಾದ್ ಕರ್ನಾಟಕದ ಮೀಸಲಾತಿಗೊಳಪಡ್ತಕ್ಕಂಥ ಜಿಲ್ಲೆಯ ವಿದ್ಯಾರ್ಥಿಗಳೇನಿದ್ರಿ, ನೀವೇನಾದರೂ ಕೂಡ ಈ ಒಂದು ಹೈದರಾಬಾದ್ ಕರ್ನಾಟಕದ ಕೋಟಾದ ಅಡಿಯಲ್ಲಿ ಮೀಸಲಾತಿಯನ್ನು ಬಯಸಿ ಏನಾದರೂ ಕೂಡ ಮೀಸಲಾತಿ ಪ್ರಮಾಣ ಪತ್ರ ಸಲ್ಲಿಸಿದರೆ ಇದು ಎಸ್ ಅಂತ ಇದೆಯಾ ಅಂತೇಳಿ ನೋಡ್ಕೋಬೇಕು. ನೋ ಅಂತ ಇದ್ದರೆ ನೀವು ಕೆ ಇ ಎನ್ನು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಇನ್ನು ಮುಂದುವರೆದಂತೆ ಇನ್ನು ಸ್ಪೆಷಲ್ ಕೆಟಗರಿ ಏನಾರ ಇದ್ದರೆ ಸ್ಪೋರ್ಟ್ಸು ಮತ್ತೊಂದು ಕೋಟ, ಎನ್ ಸಿ ಸಿ ಈ ಥರದ್ದು ಸ್ಪೋರ್ಟ್ಸ್ ಕೋಟ ಅಥವಾ ಎನ್ ಸಿ ಸಿ ಕೋಟ ಬೇರೆ ಯಾವ್ದಾರು ಇದ್ದರೆ ಇಲ್ಲಿ ನೀವೇನಾರು ಸಲ್ಲಿಸಿದರೆ ಇದು ಎಸ್ ಅಂತ ಇರಬೇಕು, ಇಲ್ಲಾಂದರೆ ಖಾಲಿ ಇರುತ್ತೆ. ಇದು ಬಹಳ ಮುಖ್ಯವಾಗಿ ನೀವು ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಅಂಶಗಳು ಇವೆ. Option entry C E T number ಅಂತ ಹೇಳಿ ಕೊಟ್ಟಿರ್ತಾನೆ. ಇದು ಬೇರೆ ಸಪ್ರೇಟ್, ಅದು ಕೆ ಸಿ ಇ ಟಿ ಅವರೇ ಜನ್ರೇಟ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು. Option entry C E T number ಅಂತೇಳಿ ಬಂದಿರುತ್ತೆ. ನಂತರ ಆಪ್ಷನ್ ಎಂಟ್ರಿ ಅಪ್ಲಿಕೇಶನ್ ನಂಬರ್ ಅಂತೇಳಿ ಬರುತ್ತೆ, ಸೀಕ್ರೆಟ್ ಕೀ ಅಂತೇಳಿ ಬರುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಇವು ಮೂರನ್ನು. ಯಾಕೆಂದರೆ ನೀವು ಕೌನ್ಸಿಲಿಂಗಿಗೆ ಸಂಬಂಧಪಟ್ಟಂತೆ ಆಪ್ಷನ್ ಎಂಟ್ರಿ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಮೂರು ಪಾಯಿಂಟ್ಸ್ಗಳು ಬಹಳ ಮುಖ್ಯವಾಗಿ ಬರ್ತಕ್ಕಂಥವು. ಹಾಗಾಗಿ ಇವುಗಳನ್ನು ಭಾಳ ಜೋಪಾನವಾಗಿ ತಾವು ನೋಟ್ ಮಾಡಿ ಇಟ್ಕೊಂಡು ಇರಬೇಕಾಗತ್ತೆ. ಇನ್ನು ಉಳಿದಂತೆ ಕೆಳಭಾಗದಲ್ಲಿ ಮಾರ್ಕ್ಸ್ ಬರುತ್ತೆ, ಮ್ಯಾಕ್ಸಿಮಮ್ ಮಾರ್ಕ್ಸು ಮತ್ತು ನೀವೇನು ಮಾರ್ಕ್ಸನ್ನು ಸ್ಕೋರ್ ಮಾಡಿರ್ತೀರಿ ಅನ್ನೋದ್ರ ಮೇಲೆ ಈ ಒಂದು ಮಾರ್ಕ್ಸನ್ನು ಇಲ್ಲಿ ಎಂಟ್ರಿ ಮಾಡಿರ್ತಾರೆ. ಮುಖ್ಯವಾಗಿ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು option entry C E T number, option entry application number, C secret key, ಇದನ್ನು ತಾವು ಬರೆದಿಟ್ಕೋಬೇಕು. ನಂತರ ಏನು ಇಲ್ಲಿ ಮೀಸಲಾತಿಯನ್ನು ಕ್ಲೈಮ್ ಮಾಡಿರ್ತೀರೋ ಅದನ್ನು ಗಮನ ಇಟ್ಟು ಅದು ಎಸ್ ಇದೆಯಾ ನೋ ಇದೆಯಾ ಅಂತೇಳಿ ನೋಡ್ಕೋಬೇಕು. ಇದಿಷ್ಟು ಮಾಹಿತಿ ಇದಕ್ಕೆ ಸಂಬಂಧಪಟ್ಟಂಥದ್ದು. ನೀವು ಇದುವರೆಗೂ ಕೂಡ Vidwath Academy ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.